ಪುಷ್ಪ ಪ್ರಪಂಚಕ್ಕೆ ನಿಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸುತ್ತಾ, ಇಂದು ಹೂವಿಗೆ ಪರ್ಯಾಯವಾಗಿ ಪತ್ರೆಗಳು ಎಷ್ಟು ಮುಖ್ಯ ಅನ್ನೋದನ್ನು ನಾವು ನೀವೆಲ್ಲ ಕಂಡಿದ್ದೇವೆ. ಆ ಪತ್ರೆಗಳಲ್ಲಿ ಪನ್ನೀರು ಪತ್ರೆಯ ಬಗೆಗೆ ಒಂದಷ್ಟು ತಿಳಿದುಕೊಳ್ಳೋಣ ಬನ್ನಿ. ಪನ್ನೀರ್ ಸೊಪ್ಪು, ಪನ್ನೀರ್ ಎಲೆ, ಸೆಂಟೆಡ್ ಜಿರೇನಿಯಂ ಎಂದು ಕೂಡ ಇದನ್ನು ಕರೀತಾರೆ. ಪ್ರತಿ ಗೃಹಿಣಿ ತನ್ನ ಅಂಗಳದಲ್ಲಿ ಇದನ್ನು ಇರಬೇಕು ಅಂತ ಬಯಸ್ತಾಳೆ, ಈ ಗಿಡ ಇರಬೇಕು ಅಂತ ಬಯಸ್ತಾಳೆ. ಹಾಗಾಗಿ ಈ ಹೂವಿಗೆ ಪರ್ಯಾಯವಾಗಿ ಇದನ್ನು ಪೂಜೆಗೆ ಬಳಸ್ಕೊಳ್ಬಹುದು ಕೂಡ. ಹಾಗಾಗಿ ಹೆಚ್ಚಿನ ಬೇಡಿಕೆ ಈ ಗಿಡಕ್ಕಿದೆ. ನರ್ಸರಿಗಳಲ್ಲೂ ಕೂಡ ಇದನ್ನು ಪಡ್ಕೋಬಹುದು. ಮತ್ತು ಇದನ್ನು ಬೇಗ ಬೇರಿನಿಂದಲೇ ಇದನ್ನು ಪಡಿಬೇಕು ಅಂತ ಏನೂ ಇಲ್ಲ. ಇದರ ಒಂದೊಂದು ಪುಟ್ಟ ಪುಟ್ಟ ಎಲುಕುಗಳಿಂದಲೂ ಕೂಡ ಇದನ್ನು ನಾವು ಬಳಸ್ಕೋಬಹುದು. ಹಾಗಾಗಿ ನಾನು ನನ್ನ ಅಂಗಳಕ್ಕೆ ಒಂದು ಗಿಡವನ್ನು ತಂದಿದ್ದೆ. ಅದರಿಂದ ಒಂದು ಹತ್ತಾರು ಬಗೆಯ ಗಿಡಗಳನ್ನು ಮಾಡಿಕೊಂಡಿದ್ದೇನೆ. ಸಾಕಷ್ಟು ಎಲೆಗಳನ್ನು ಇದು ಕೊಡುತ್ತೆ. ವಾರಕ್ಕೆ ಒಮ್ಮೆ, 15 ದಿನಕ್ಕೆ ಒಮ್ಮೆ ಸಾಕಷ್ಟು ಅದನ್ನು ಕಿತ್ತರೆ ಮತ್ತೆ ಗಿಡಗಳು ಚಿಗುರ್ತಾ ಇರುತ್ತವೆ. ಹಾಗಾಗಿ ಇದನ್ನು ರೈತ ತನ್ನ ಕೈತೋಟದಲ್ಲಿ, ಅಂದರೆ ತನ್ನ ಜಮೀನಿನಲ್ಲಿ ಆರ್ಥಿಕ ಸಂಕಷ್ಟವನ್ನು ನೀಗಿಸ್ಕೊಳ್ಳಿಕ್ಕೆ, ಆತನಿಗೆ ಬೇರೆ ವಾಣಿಜ್ಯ ಬೆಳೆಗಳ ಜೊತೆ ಜೊತೆಗೆ ವರ್ಷಕ್ಕೆ ಬರ್ತಕ್ಕಂತಹ ಆದಾಯ ಬರುವ ಬೆಳೆಗಳ ಜೊತೆಗೆ ಅವನಿಗೆ ತಕ್ಷಣದ ಆರ್ಥಿಕ ಪರಿಸ್ಥಿತಿಯನ್ನು ನೀಗಿಸಲಿಕ್ಕೆ ಈ ಪನ್ನೀರ್ ಎಲೆ ಕೂಡ ಒಂದು ಉಪಯುಕ್ತ ಬೆಳೆಯಾಗಿ ಆತನಿಗೆ ಅನುಕೂಲವನ್ನು ಮಾಡಿಕೊಟ್ಟಿರೋವಂಥದ್ದನ್ನು ಕಾಣಬಹುದು. ವಾರಕ್ಕೆ ಒಮ್ಮೆ, 15 ದಿನಕ್ಕೊಮ್ಮೆ ಇದು ಬಿಡಿಸಿದ ನಂತರ ಮತ್ತೆ ಚಿಗುರೋದ್ರಿಂದ ಅದನ್ನು ಮತ್ತೆ ಹತ್ತಿರದ ಮಾರುಕಟ್ಟೆಗೆ ತಲುಪಿಸೋದ್ರ ಮೂಲಕ ತನಗೆ ತರಕಾರಿ, ಹಾಲು ಈ ಥರದನ್ನು ಪಡ್ಕೊಳ್ಳಿಕ್ಕೆ ರೈತನಿಗೆ ಅನುಕೂಲ ಆಗುವ ಬೆಳೆಯಾಗಿ ಇದು ಅವರನ್ನು ಕೈ ಹಿಡಿದಿದೆ ಅಂತಲೇ ಹೇಳ್ಬೋದು. ನಮ್ಮ ಮಂಡ್ಯ, ಮೈಸೂರು, ಬೆಂಗಳೂರು ಸುತ್ತಮುತ್ತ ಸಾಕಷ್ಟು ರೈತರು ಈ ಬೆಳೆಯನ್ನು ಬೆಳೆದು ಆರ್ಥಿಕವಾಗಿ ಸಬಲರಾಗಿದ್ದಾರೆ. ಒಂದಷ್ಟು ತೀರಾ ಕಷ್ಟದ ಪರಿಸ್ಥಿತಿಯನ್ನು ನಿಭಾಯಿಸುವಂತಹ ಒಂದು ಬೆಳೆಯಾಗಿ ಇದು ಅವರ ಕೈ ಹಿಡಿದಿದೆ. ಹೂವಿಗೆ ಮಾಲೆ ಕಟ್ಟಲಿಕ್ಕೆ, ಅಲಂಕಾರಕ್ಕೆ, ಮಾಲೆ, ತುರಾಯಿ, ಹಾರಗಳಿಗೆ ಈ ಪನ್ನೀರ್ ಎಲೆಯನ್ನು ಬಳಸ್ತಾರೆ. ಈ ಪನ್ನೀರ್ ಎಲೆಗೆ ಕಡಿಮೆ ಬೆಲೆ ಇದೆಯೋ ಜಾಸ್ತಿ ಬೆಲೆ ಇದೆಯೋ, ಒಟ್ಟಿನಲ್ಲಿ ಮಲ್ಲಿಗೆ ಕಾಲ, ಮರಳೆ, ಜಾಜಿ ಈ ಥರದ ಸಮಯದಲ್ಲಿ ಜಾಸ್ತಿ ಬೇಡಿಕೆಯನ್ನು ಇದು ಪಡ್ಕೊಳ್ಳುತ್ತೆ. ಹಬ್ಬಗಳ ಸಂದರ್ಭದಲ್ಲಿ ಮತ್ತು ಗುಲಾಬಿಯೊಂದಿಗೆ ಮಾಲೆ, ದೊಡ್ಡ ದೊಡ್ಡ ಹಾರ, ತುರಾಯಿಗಳನ್ನು ಮಾಡಬೇಕಾದ್ರೆ ಪನ್ನೀರ್ ಎಲೆ ಅಗತ್ಯವಾಗಿ ಬೇಕಾಗುತ್ತೆ. ಅದು ಹಸಿರು ಬಣ್ಣಗಳನ್ನು, ಕೆಂಪು ಬಿಳಿ ಬಣ್ಣಗಳನ್ನು ಈಗ ದೇವಾಲಯಗಳಲ್ಲಿ ಅಲಂಕಾರಕ್ಕೆ, ಈ ಎಲ್ಲ ಕಾರಣಗಳಿಗೆ ದಿಂಡುಗಳನ್ನು ಮಾಡಿ, ಬರೀ ಎಲೆಯಿಂದಲೇ ದಿಂಡನ್ನು ಮಾಡಿ ಬಳಸುವಂಥದ್ದು ಈಗ ಒಂಥರ ಅಲಂಕಾರವೇ ಭೂಷಣ ಆಗೋಗಿದೆ ಎಲ್ಲೆಡೆ. ಹಾಗಾಗಿ ಆ ಸ್ಥಾನವನ್ನು ಈ ಪತ್ರೆ ತುಂಬುತ್ತೆ. ಮತ್ತು ಹೆಚ್ಚು ತಾಳಿಕೆ ಬರುತ್ತೆ. ಬೇರೆ ಪತ್ರೆಗಳಿಗೆ ಹೋಲಿಸಿದ್ರೆ ಈ ಪತ್ರೆ ತುಂಬ ಒರಟುತನವನ್ನು ಹೊಂದಿದ್ದು ತಾಳಿಕೆ ಬರುವಂಥದ್ದು, ಬೇಗ ಬಾಡೋದಿಲ್ಲ, ಹೆಚ್ಚು ಕಾಲ ತಾಳಿಕೆ ಬರುವಂಥದ್ದಾಗಿರೋದ್ರಿಂದ. ಮತ್ತು ಸುವಾಸನೆ, ಪರಿಮಳ ಎಲ್ಲೆಡೆ ಪಸರಿಸುತ್ತೆ ಆ ಇರೋ ಗಿಡ ಎಲ್ಲಿದೆ ಅಲ್ಲಿ. ಮತ್ತು ಅದನ್ನು ನಾವು ಕಿತ್ತ ನಂತರವೂ ಅದು ಪರಿಮಳ ಇರುತ್ತೆ, ಅದು ಒಣಗಿದ ನಂತರವೂ ಪರಿಮಳ ಇದೆ. ಆ ಕಾರಣಕ್ಕೆ ನಾನು ಇದರ ಗಿಡದಿಂದ ಸಾಕಷ್ಟು ಎಲೆಯನ್ನು ನಾನು ಕೀಳದೇ ಇದ್ದ ಸಂದರ್ಭದಲ್ಲಿ ಅದು ಒಣಗಿದಾಗ ಅದನ್ನೆಲ್ಲ ಸಂಗ್ರಹ ಮಾಡಿಟ್ಕೊಂಡು ಸಾಂಬ್ರಾಣಿ ಮಾಡ್ತೇನೆ ನಾನು. ಒಣಗಿದ ಹೂಗಳನ್ನು ಸಂಗ್ರಹ ಮಾಡಿ ಅದನ್ನು ಪೌಡರ್ ಮಾಡಿ ಅದರ ಜೊತೆಗೆ ಇದರ ಎಲೆಗಳನ್ನು ಹಾಕ್ತೇನೆ. ಇದು ಒಂದು ರೀತಿಯ ಸುಗಂಧವನ್ನು ನೀಡುತ್ತೆ. ಮತ್ತು ಇದ್ರ ಜೊತೆಗೆ ಲೆಮನ್ ಗ್ರಾಸ್, ಇವೆರಡು ಆ ಸಾಂಬ್ರಾಣಿಯೊಂದಿಗೆ ಬೆರೆತು ಒಂದು ರೀತಿಯ ಪರಿಮಳವನ್ನು ಸಾಂಬ್ರಾಣಿಯ ಹೊಗೆಯ ಮೂಲಕ ನಮಗೆ ಕೊಡ್ತಾ ಹೋಗುತ್ತೆ. ಆ ಕಾರಣಕ್ಕೆ ನಾನು ಇದರ ಸಾಂಬ್ರಾಣಿ ಮಾಡಲಿಕ್ಕೆ ಇದರ ಎಲೆಯನ್ನು ಬಳಸ್ಕೋತೇನೆ. ಅಟ್ಲೀಸ್ಟ್ ವೇಸ್ಟ್ ಆಗ್ತಾಯಿದೆ, ಒಣಗಿ ಬೀಳ್ತಾ ಇದೆ, ಮತ್ತು ಹಸಿರಾಗಿರೋದನ್ನು ಕೂಡ ಒಣಗಿಸಿ ಬಳಸುವಂಥದ್ದು, ಮತ್ತೆ ಮತ್ತೆ ಚಿಗುರ್ತಾನೆ ಇರುತ್ತೆ. ಹಾಗಾಗಿ ನಾನು ಈ ಥರ ಅದನ್ನು ಬಳಸ್ಕೋತೇನೆ. ಒಂದಷ್ಟು ಹೂಗಳು ನೀವೆಷ್ಟು ನಾವು ಸಂಗ್ರಹ ಮಾಡಿಟ್ಟರೂ ಅದು ಪುಡಿ ಮಾಡಿದಾಗ ಒಂದಿಷ್ಟೇ ಸಿಗುತ್ತೆ. ಅದರ ಜೊತೆಗೆ ಇದು ಒಂದಷ್ಟು ಅದ್ರ ಜೊತೆ ಸೇರಿದಾಗ ಅದರ ಪರಿಮಳನೂ ಬರುತ್ತೆ, ಒಂದು ಸಾರ್ಥಕ್ಯ. ಆ ಸೊಪ್ಪನ್ನು ವೇಸ್ಟ್ ಮಾಡದೆ ಅದರ ಒಣಗಿದ ಎಲೆಗಳನ್ನು ಗೊಬ್ಬರವಾಗಿಯೂ ಕೂಡ ಪರಿವರ್ತನೆ ಮಾಡ್ಕೊಬೋದು. ಆದರೆ ಅದು ಸುವಾಸನೆ ಇರುತ್ತೆ, ಒಣಗಿದ ಮೇಲೂ ಪರಿಮಳ ಇರೋದ್ರಿಂದ ಅದನ್ನು ಸಾಂಬ್ರಾಣಿಗೆ ಬಳಸ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ ಅನ್ನೋ ಕಾರಣಕ್ಕೆ ನಾನು ಅದರ ಎಲೆಗಳನ್ನೆಲ್ಲ ಸಂಗ್ರಹಿಸಿ ಮತ್ತು ತೋಟ ಕ್ಲೀನ್ ಮಾಡಬೇಕಾದ್ರೆ ಒಂದಷ್ಟು ರಾಶಿ ರಾಶಿ ಸಿಕ್ತು, ಅದನ್ನೆಲ್ಲ ಸಂಗ್ರಹ ಮಾಡಿ ಇಟ್ಕೊಂಡೆ. ಮತ್ತು ನಾನು ಇದರಲ್ಲಿ ಸಾಕಷ್ಟು ಗಿಡಗಳನ್ನು ಕೂಡ ನೋಡಿ ಈ ಥರದ ಮಾಡಿಕೊಂಡು ಅದನ್ನು ನ್ಯೂಸ್ ಪೇಪರಲ್ಲಿ ಒಣಗಿಸಿ ನಾನು ಸಾಂಬ್ರಾಣಿ ಮಾಡೋ ಸಮಯದಲ್ಲಿ ಅದನ್ನು ಬಳಸ್ಕೊತೇನೆ. ಮತ್ತು ಇದನ್ನು ನಾನು ಎಲ್ಲ ಕ್ಲೀನ್ ಮಾಡಬೇಕಾದ್ರೆ ಅದರ ಇಲುಕುಗಳು ಒಂದಷ್ಟು ಬಿಟ್ಟೋಯ್ತು. ಆವಾಗ ನಾನು ಆ ಇಲುಕುಗಳಿಗೆಲ್ಲ ಅಲೋವೆರಾ ಜೆಲ್ಲನ್ನು ಅಪ್ಲೈ ಮಾಡಿ, ಅಂದರೆ ಅಲೋವೆರಾ ಜೆಲ್ಲನ್ನ ಅಪ್ಲೈ ಮಾಡೋದ್ರಿಂದ ಬೇರು ಬರುತ್ತೆ ಬೇಗ, ಗಿಡ ನೆಟ್ಟ ತಕ್ಷಣ ಬೇಗ ಬೇರು ಬರುತ್ತೆ. ಆ ಕಾರಣಕ್ಕೆ ಅದರ ಇಲುಕುಗಳನ್ನೆಲ್ಲ ಸಂಗ್ರಹ ಮಾಡಿ ಇಟ್ಕೊಂಡು ನೆಟ್ಟ ಗಿಡಗಳನ್ನು ಬೇರೆ ಕಡೆ ವರ್ಗಾಯಿಸಿ ಆ ಸ್ಥಾನಕ್ಕೆ ಮತ್ತೆ ಒಂದಷ್ಟು ಗಿಡಗಳನ್ನು ನೋಡಿ, ನಾನು ತೆಂಗಿನ ಚಿರಟದಲ್ಲಿ 3 ಹೋಲ್ ಇರುತ್ತಲ್ಲ, ಆ ಥರ ಚಿರಟಗಳನ್ನು ತೆಗೆದಿಟ್ಕೊಂಡಿರ್ತೇನೆ.
ಅದು ರೆಡಿಯಾದ ಈಗಾಗಲೇ ಇರ್ತಕ್ಕಂಥ ಗಿಡಗಳು ನೋಡಿ, ಅದನ್ನು ಬೇರು ಸಮೇತ ಕಿತ್ತು ಆ ಚರಟದಲ್ಲಿ ತುಂಬಿಟ್ಟಿರ್ತೇನೆ. ಅಂದರೆ ನೀರು ಜಾಸ್ತಿ ಬಂದಾಗ ಅದು ಎಷ್ಟು ಬೇಕಷ್ಟು ಹಿಡಿದಿಟ್ಕೊಂಡು ಉಳಿದದ್ದನ್ನು ಆ ಹೋಲ್ ಮೂಲಕ ಹೋಗುತ್ತೆ. ಆ ಕಾರಣಕ್ಕೆ ಆ ಚಿರಟೆಗಳನ್ನು ಬಳಸ್ಕೋತೇನೆ. ಸಾಕಷ್ಟು ನಾನು ನೆಟ್ಟ ಗಿಡಗಳು ಒಂದೋ ಎರಡೋ ಫೇಲ್ ಆಗ್ಬೋದು, ಆದರೆ ಎಲ್ಲ ಗಿಡಗಳು ಉಳ್ಕೊಂಡಿರುತ್ತವೆ. ಆ ಉಳಿದ ಗಿಡಗಳನ್ನು ನಾನು ಆತ್ಮೀಯರಿಗೆ, ಮನೆಗೆ ಬಂದ ಸುಮಂಗಲಿಯರಿಗೆ, ಮತ್ತು ನಾಮಕರಣ, ಹುಟ್ಟಿದ ದಿನಗಳಲ್ಲಿ ಒಂದಷ್ಟು ಜನರಿಗೆ ಇದನ್ನು ಆತ್ಮೀಯವಾಗಿ ಗಿಫ್ಟ್ ರೀತಿಯಲ್ಲಿ ಅದನ್ನು ಅವರಿಗೆ ಕೊಡ್ತೇನೆ. ಸುಮಂಗಲಿಯರು ಸಾಕಷ್ಟು ಜನ ತುಂಬ ಇಷ್ಟಪಟ್ಟು ಈ ಗಿಡಗಳನ್ನು ತಗೊಂಡೋಗ್ತಾರೆ. ಅವರ ಅಂಗಳದಲ್ಲಿ ಇಲ್ಲದ ಈ ಗೃಹಿಣಿಯರು ತಗೊಂಡೋಗ್ತಾರೆ. ಇಲ್ಲದೆ ಇದ್ದವ್ರಿಗೂ ಕೊಟ್ಟು ಕಳಿಸ್ತೀನಿ. ಯಾಕೆಂದರೆ ಅವ್ರಿಗಿಲ್ಲ ಅಂದರೆ ಮತ್ತೊಬ್ಬರಿಗೆ ಅವ್ರ ಮೂಲಕನಾದರೂ ಆ ಗಿಡ ಇನ್ನೊಬ್ಬರಿಗೆ ಸಂದಾಯವಾಗಲಿ ಅನ್ನೋದಾಗುತ್ತೆ. ಮತ್ತು ಕೆಲವರು ಅಯ್ಯೋ ನಾನು ನಮ್ಮ ಮನೆಯಲ್ಲಿ ಜಾಗ ಇಲ್ಲ, ನೆಡೋಕ್ಕಾಗಲ್ಲ, ಹಾಗೆ ಹೀಗೆ ಅಂತಾರೆ. ಅದು ಯಾವುದೋ ಸಂದರ್ಭದಲ್ಲಿ ಅದು ಅವ್ರದ್ದೇ ಮನೆಯಲ್ಲಿ ಉಳ್ಕೊಳ್ಳೋ ಸಂದರ್ಭ ಕೂಡ ಬರಬಹುದು. ಜನಕ್ಕೆ ನಾವು ಏನೇ ಮಾಡಿದರೂ ಅದು ಸಾಲಲಾರದು. ಅಂಥ ಸಂದರ್ಭದಲ್ಲಿ ಈ ಗಿಡ ಮರಗಳು ಹಸಿರಿನಿಂದ ನಳನಳಿಸಿದಾಗ, ಅವು ನೋಡಿದಾಗ ನಮ್ಮಲ್ಲಿ ಯಾವುದೋ ಒಂದು ರೀತಿಯ ತೃಪ್ತ ಮನೋಭಾವ ಹೊರಹೊಮ್ಮುತ್ತೆ. ಅದನ್ನು ಮನುಷ್ಯರು ನೋಡಿದಾಗ ಬರಲ್ಲ. ಅಂದರೆ ಸಾಕಷ್ಟು ಜನರ ಮನಸ್ಥಿತಿಗಳು ಒಂದೇ ರೀತಿ ಇರಲ್ಲ, ಅದು ನಿಮಗೆ ಗೊತ್ತಿರೋ ವಿಷಯ. ಹಾಗಾಗಿ ಈ ಹೂಗಿಡಗಳು ಹಸಿರ ಎಲೆ ನೋಡಿದಾಗ ಏನೋ ಒಂದು ತೃಪ್ತ ಭಾವ, ನೊಂದ ಮನಸ್ಸಿಗೆ ಮುದವನ್ನು ನೀಡುವಂಥ ಕೆಲಸವನ್ನು ಈ ಹಸಿರೆಲೆಗಳು ಮಾಡುತ್ತವೆ. ಆ ಕಾರಣಕ್ಕೆ ನಾನು ನೋಡಿ ಅದನ್ನು ಅಲೋವೆರಾ ಜೆಲ್ಲಿಂದ ಡಿಪ್ ಮಾಡಿದ ಗಿಡಗಳನ್ನು ನಾನು ಆ ಪಾಟಲ್ಲಿದ್ದದನ್ನು ಚಿರಟೆಗಳಿಗೆ ವರ್ಗಾವಣೆ ಮಾಡಿ ಅದೇ ಪ್ಲೇಸ್ಗೆ ನೋಡಿ ಈ ಥರ ಅಲೋವೆರಾಗೆ ಡಿಪ್ ಮಾಡಿ ಇಟ್ಟಿದ್ದೆ ಸ್ವಲ್ಪ ಹೊತ್ತು. ಅದರಲ್ಲಿ ಕ್ರಿಮಿನಾಶಕ ಏನಾದರೂ ಇದ್ದರೆ ಸಾಯುವಂಥದ್ದು, ಮತ್ತು ಗಿಡಕ್ಕೆ ಬೇರನ್ನು ಕೊಡುವಂಥ ಶಕ್ತಿ ಅಲೋವೆರಾ ಆಗಿರೋದ್ರಿಂದ ನಾನು ಅದನ್ನು ಎಲ್ಲ ಗಿಡಗಳಿಗೂ ಸಾಧ್ಯವಾದಷ್ಟು ಹಾಗೆ ಮಾಡ್ತೀನಿ. ನಾನು ಮಾಡಿದ ಈ ಪ್ರಯೋಗ ಸಾಕಷ್ಟು ಫಲಿತಗಳನ್ನು ಕಂಡಿದೆ. ಸಾಕಷ್ಟು ಗಿಡಗಳು ಸಾಯದೆ ಬದುಕುಳಿಯುತ್ತವೆ. ಈ ಥರ ನೆಟ್ಟ ಗಿಡಗಳನ್ನು ಗಿಡಗಳ ನೆರಳ ತಳಭಾಗದಲ್ಲಿ ಇಡ್ತೇನೆ. ಅವು ಒಂದಷ್ಟು ದಿನ ತೇವಾಂಶ ಭೂಮಿಯಲ್ಲಿ ಬೇರನ್ನು ಬಿಟ್ಟ ಒಂದು 15 ದಿನಕ್ಕೆ ಅದನ್ನು ಬಿಸಿಲಿಗೆ ವರ್ಗಾಯಿಸಿ, ಮತ್ತು ಯಾರಾದರೂ ಆತ್ಮೀಯರು ಬೇಕು ಅಂತ ಕೇಳಿದಾಗ, ಮತ್ತು ಗಿಡಗಳಿಲ್ಲದೆ ಇದ್ದಾಗ ನನಗೆ ಆ ಗಿಡ ಬೇಕಿತ್ತು ಅಂತ ಕೇಳೋರು ಇರ್ತಾರೆ. ಆಗ ಅದನ್ನೆಲ್ಲ ನಾನು ಸಂಗ್ರಹ ಮಾಡಿ ಇಟ್ಕೊಂಡಿರ್ತೇನೆ. ಇಟ್ಕೊಂಡು ಅವ್ರಿಗೆ ಕೊಡೋ ಪ್ರಯತ್ನ ಮಾಡ್ತೇನೆ. ಅಟ್ಲೀಸ್ಟ್ ಈ ಗಿಡಗಳು ಅವ್ರ ಬಳಿಗೆ ಹೋದಾಗ, ಹಾಂ ಸುನೀತಾ ಕೊಟ್ಟರು, ನನ್ನ ಹೆಸರು ಹೇಳದೇ ಇದ್ದರೂ ಪರವಾಗಿಲ್ಲ, ಅಟ್ಲೀಸ್ಟ್ ನಾನು ಅವ್ರಿಗೆ ಕೊಟ್ಟೆವು, ನಾನು ಕೊಟ್ಟ ಗಿಡ. ನಾವೇನೇ ಕೊಟ್ಟರು ಅದು ಅಲ್ಲಿ ಇಲ್ಲಿ ಎಲ್ಲೆಲ್ಲೋ ಹೊರಟೋಗಿರುತ್ತೆ, ನಾವೇನು ಕೊಟ್ಟರು ಸಾರ್ಥಕ ಆಗಲ್ಲ. ಅಟ್ಲೀಸ್ಟ್ ಗಿಡ ಮರಗಳನ್ನು ಕೊಡೋದ್ರಿಂದ ಅವನ್ನ ನೋಡಿ ಅವನ್ನ ಮರುಬಳಕೆ ಮಾಡ್ಕೊಳ್ಳುವಂಥ, ಪೂಜೆಗೆ ಬಳಸುವಂತಹ ಯಾವುದಾದ್ರೂ ಸಕಾರಾತ್ಮಕವಾದ ಕೆಲಸಕ್ಕೆ ಅದು ಅವುಗಳು ಪೂರಕ ಆಗುತ್ತವೆ ಅನ್ನೋದಾದರೆ ಯಾಕೆ ಮಾಡಬಾರ್ದು ಅಲ್ವೇ? ಖಂಡಿತ ನೀವು ತುಳಸಿಯಿಂದ ಹಿಡಿದು ನನ್ನಲ್ಲಿ ವಿಶೇಷವಾದ ಏನೆಲ್ಲ ಗಿಡಗಳಿವೆ, ನಾನು ತುಂಬ ನರ್ಸರಿಯಿಂದ ವಿಶೇಷವಾಗಿ ತಂದು ತುಂಬ ಆತ್ಮೀಯರು ಬೇಕಾದವರು ಅಂದಾಗ ಅವ್ರಿಗೆ ಕೊಡ್ತೇನೆ. ಕೊಡಲೇಬೇಕು ಅನ್ನೋರಿಗೆಲ್ಲ ಈ ಥರದ ಈ ಗಿಡಗಳು ಕೂಡ ಮುಖ್ಯವಾದವೆ. ಎಲ್ಲೂ ಕೆಲವರ ಬಳಿ ಇರೋದೇ ಇಲ್ಲ. ಅಂಥ ಸಂದರ್ಭದಲ್ಲಿ ಇಂಥ ಗಿಡಗಳನ್ನು ಕೊಡೋದ್ರ ಮೂಲಕ ನಾನು ಸಸ್ಯ ಪ್ರೇಮವನ್ನು ಅವ್ರಿಗೆ ಕೊಡೋದ್ರ ಮೂಲಕ ಒಂದಷ್ಟು ಗಿಡಗಳನ್ನು ಕೊಟ್ಟೆ ಅನ್ನೋ ತೃಪ್ತ ಭಾವ ನನ್ನಲ್ಲೂ ಒಡಮೂಡುತ್ತೆ. ಹಾಗಾಗಿ ಈ ಸಸ್ಯ ಪ್ರೇಮ ನನಗೆ ಮೊದಲಿಂದಲೂ ಇತ್ತು, ಈಗಲೂ ಇದೆ, ಮುಂದೆಯೇ ಇರುತ್ತೆ ಅಂತ ಅನ್ಕೋತೀನಿ. ನನಗೆ ನಾನು ಈ ಮನೆಗೆ ಬಂದಾಗ ಒಂದಷ್ಟು ಇದೊಂದೇ ಮನೆ ಇದ್ದಿದ್ದು. ಹಾಗಾಗಿ ನನ್ನ ಒಂಟಿತನವನ್ನು ನಿಭಾಯಿಸಿದ್ದು, ಆ ಒಂಟಿತನದ ಕೊರಗನ್ನು ನಿಭಾಯಿಸಿದ್ದು ಈ ಗಿಡಮರಗಳು. ಹಾಗಾಗಿ ಇವುಗಳಿಗೆ ನಾನು ಎಂದೆಂದೂ ಕೃತಜ್ಞಳು. ಆ ನೊಂದ ಮನಸ್ಸಿಗೆ ಮುದ ನೀಡುವ ರೀತಿಯಲ್ಲೋ ಯಾವುದೋ ರೀತಿಯಲ್ಲೋ ನನಗೆ ಸಹಾಯವಾದವು. ಇರೋ ಪ್ರತಿಯೊಂದು ಗಿಡಗಳು ಒಂದೊಂದು ರೀತಿಯ ಸಹಚರ್ಯವನ್ನು ನನ್ನೊಂದಿಗೆ ಹೊಂದಿವೆ. ಅವುಗಳಲ್ಲಿ ಪನ್ನೀರೆಲೆ ಕೂಡ ಒಂದು. ಇದನ್ನು ಸಾಕಷ್ಟು ಮಂದಿಗೆ ಹಂಚಿದ್ದೇನೆ ಅನ್ನೋ ತೃಪ್ತ ಭಾವನೆ ಕೂಡ ನನ್ನಲ್ಲಿದೆ. ಇದರ ಜೊತೆ ಜೊತೆಗೆ ಏನೆಲ್ಲ ಇದೆ, ತುಳಸಿ ಇರುತ್ತೆ, ಏನಿರುತ್ತೆ, ನಾನು ಬೆಳೆದ ಸ್ಫಟಿಕ, ಡೇಲಿಯಾ, ಈ ಥರದ್ದೆಲ್ಲ ಗಿಡಗಳನ್ನು ನಾನು ಆತ್ಮೀಯರಿಗೆ ಋತುಮಾನಕ್ಕೆ ತಕ್ಕ ಹಾಗೆ ಬಂದ ಗಿಡಗಳನ್ನು ಕೊಡೋದ್ರ ಮೂಲಕ, ಮತ್ತು ಅವರಿಂದ ನಾನು ಕೊಟ್ಟೆ, ನಿಮ್ಮ ಹತ್ರ ಏನಿದೆ ಅದನ್ನು ನಾನು ಪಡ್ಕೊಳ್ಳೋದ್ರ ಮೂಲಕ ಒಂದು ಬಾಂಧವ್ಯ ಕೂಡ ಈ ಗಿಡ ಮರಗಳಿಂದ ಸಾಧ್ಯ ಆಗುತ್ತೆ ಅನ್ನೋದನ್ನು ಕೂಡ ಕಂಡುಕೊಂಡಿದ್ದೇನೆ. ಈಗಲೂ ಅಷ್ಟೇ, ನನಗೆ ಸಾಕಷ್ಟು ಮಂದಿ ಏನಾದರೂ ವಿಶೇಷವಾಗಿ ನನ್ನ ಹತ್ರ ಹೂವಿನ ಗಿಡ ಇದೆ ಬಾ ಅಂತ ಕರೆಯೋದ್ರ ಮೂಲಕ ನನ್ನನ್ನು ಆಹ್ವಾನಿಸ್ತಾರೆ. ಮತ್ತು ಬಿಟ್ಟ ಹೂವನ್ನು ನೋಡಲಿಕ್ಕೆ ಒಂದು ಆತ್ಮೀಯರನ್ನ ನೋಡೋ ರೀತಿಲೇ ನಾನು ಹೋಗ್ತೇನೆ. ಹೊಸದು ಯಾವುದೋ ಒಂದು ಗಿಡ ನಾನು ಇಲ್ಲಿಂದ ತೆಗೆದುಕೊಂಡು ಹೋಗಿರ್ತೇನೆ, ಅಲ್ಲಿಂದ ಯಾವುದಾದ್ರೂ ತೊಗೊಂಡು ನಾನು ಹೋಗುವ ಪ್ರತಿ ಊರಿಗೆ ಹೋದಾಗಲೂ ಏನಾದರೂ ಒಂದಷ್ಟು ಗಿಡಗಳು ನನ್ನಿಂದ ಬೇರೆ ಕಡೆಗೆ ಹೋಗ್ತಾ ಇರುತ್ತವೆ. ಆ ಕಡೆಯಿಂದ ಪ್ರತಿ ಸಾರಿ ನಾನು ವಾಪಸ್ ಬರಬೇಕಾದ್ರೂ ಬರೀ ಕೈಯಲ್ಲಿ ಬರೋದೇ ಇಲ್ಲ. ಯಾವುದಾದ್ರೂ ಒಂದು ಹೊಸ ಗಿಡಗಳು ನನ್ನೊಂದಿಗೆ ಪಯಣಿಸ್ತಾನೆ ಇರ್ತವೆ. ಅಂದರೆ ಈ ಕಡೆಯಿಂದ ಹೋಗ್ತವೆ, ಆ ಕಡೆಯಿಂದ ಬರ್ತಾ ಇರ್ತವೆ. ಹೀಗೆ ನನ್ನ ಸಸ್ಯ ಪ್ರೇಮ. ಇದು ಪನ್ನೀರ್ ಎಲೆಯ ಒಂದಷ್ಟು ಸಂದರ್ಭವನ್ನು ನಿಮ್ಮೊಂದಿಗೆ ಹೇಳೋದ್ರ ಮೂಲಕ ಹಂಚಿಕೊಂಡೆ. ನಿಜಕ್ಕೂ ಹೂಗಳೊಂದಿಗೆ ಈ ಪನ್ನೀರೆಲೆ ಒಂಥರ ವಿಶೇಷವಾದ ಸೊಬಗನ್ನು ನೀಡುವಂಥದ್ದು. ಆ ಸೊಬಗಿನೊಂದಿಗೆ ಆ ಮಾಲೆಗೊಂದು ಕಡೆ ಮತ್ತು ಆ ಸಂದರ್ಭ ಸುಗಂಧಭರಿತವಾಗಿ ಪರಿಮಳಯುಕ್ತವಾಗಿರಲಿಕ್ಕೆ ಈ ಗಿಡಮರಗಳು ಸಹಕಾರಿಯಾಗುವಂಥದ್ದನ್ನು ಕಾಣಬಹುದು.
ಈ ಎಲ್ಲ ನಿಟ್ಟಿನಲ್ಲಿ ಪನ್ನೀರ್ ಎಲೆ ಪರ್ಯಾಯವಾಗಿ, ಅಂದರೆ ಹೂವುಗಳಿಲ್ಲದ ಸಮಯದಲ್ಲಿ ಈ ಎಲೆಯನ್ನಾದರೂ ಇಟ್ಟು ಭಕ್ತಿಯಿಂದ ನಮಿಸೋದ್ರ ಮೂಲಕ ದೇವರು ಸಂತೃಪ್ತನಾಗ್ತಾನೆ ಅನ್ನೋದನ್ನು ಕೂಡ ನಾವು ನಮ್ಮ ಧರ್ಮ ಸಂಸ್ಕೃತಿಯ ಹಿನ್ನೆಲೆಯಲ್ಲಿ ನಾವು ಕಂಡಿದ್ದೇವೆ. ಪತ್ರೆಗಳನ್ನು ಹೂವಿಗೆ ಪರ್ಯಾಯವಾಗಿ ಅರ್ಪಿಸೋದು ಕೂಡ ನಮ್ಮ ಸಂಸ್ಕೃತ ಪುರಾಣಗಳಲ್ಲೆಲ್ಲ ಕಂಡಿದ್ದೇವೆ. ಆ ಕಾರಣಕ್ಕೆ ನಾನು ಈ ಗಿಡ ಮರಗಳ ಸಾಕಷ್ಟು ಎಲೆಗಳಿವೆ, ಮರುಕ, ಪಚ್ಚೆತೆನೆ ಇವೆ. ಅದರ ಜೊತೆಗೆ ಇದು ಪನ್ನೀರೆಲೆ. ಇದು ತಕ್ಷಣದ ಸಂದರ್ಭದಲ್ಲಿ ಪಚ್ಚೆ, ಒಂದೊಂದು ಗಿಡಗಳು ಒಂದೊಂದು ಪರಿಮಳವನ್ನು ನೀಡುತ್ತವೆ. ಇದಾಗಿತ್ತು ಇಂದಿನ ವಿಶೇಷ.